ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಒಂದು ಹೊಸ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀವಿ. ಅದೇನಪ್ಪಾ ಅಂದ್ರೆ, ಹೋದ್ ಸಲ ಹಾಸ್ಪಿಟಲ್ ಹೋಗ್ಬಿಟ್ಟು ನಾಟಿ ಕೋಳಿ ತಗೊಂಬಂದಿದ್ವಿ. ಬಹಳಷ್ಟು ಜನ ಇದು ನಿಜವಾದ ನಾಟಿ ಕೋಳಿ ಅಲ್ಲ, ಕ್ರಾಸ್ ಬೇಡು ಅಥವಾ ಮೈಸೂರು ನಾಟಿ ಅಂತೇಳಿ ಕಮೆಂಟ್ ಮಾಡಿದ್ರು. ಹಂಗಾಗಿ ಹಳ್ಳಿಗೆ ಹೋಗ್ಬಿಟ್ಟು ನಾವು ನಾಟಿ ಕೋಳಿ ಹಿಡ್ಕೊಂಡ್ ಬಂದಿದ್ದೀವಿ. ಕೋಳಿ ಸಾಕ್ತಾರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟೆ ಹಿಡ್ಕೊಂಡ್ ಬಂದಿದ್ವಿ ನಾಟಿ ಕೋಳಿ ನಮ್ಮ ವ್ಯೂವರ್ಸ್ಗೋಸ್ಕರ. ಬನ್ನಿ, ಎರಡು ಕೋಳಿ ಹಿಡ್ಕೊಂಡ್ ಬಂದಿದ್ವಿ, ಒಂದು ಯಾಟೆ ಒಂದು ಹುಂಜ.
ಮಣ್ಣು ಕುಡ್ಸು ಮಣಿ.
ಹ್ಮ್. ನಾವು ನಮ್ಮಣ್ಣ ಫೋನ್ ಮಾಡಿದ್ದ, ನಾಟಿ ಕೋಳಿ ಹಿಡ್ಕೊಂಡ್ ಬಂದಿನ ಪಾಪ ಎಮ್ಮಿನೂರಿಂದ ಅಂತ ಹೇಳಿದ್ರಿಂದ ನೋಡ್ರಿ ಇಲ್ಲಿ ಬಂದು ಇಲ್ಲಿ ಮುಚ್ಚಿದ್ವಿ. ಫೋನ್ ಮಾಡಿದ ತಕ್ಷಣ ಬಂದಿದ್ವಿ. ಎರಡು ಹ್ಯಾಟಿನೇ ಇವು, ಹುಂಜ ಇಲ್ಲ. ಹುಂಜ ನಿನ್ನೆ ಕೊಯ್ಕೊಂಡು ತಿಂದ್ಬಿಟ್ರೆ.
ಹ್ಮ್ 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 ಮಣ್ಣು ಕುಡ್ಸು, ಮಣ್ಣು ಕುಡ್ಸು.
ಇವು ಆ, ನಿಜವಾದ ನಾಟಿ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಎತ್ತಿ ಬಿಟ್ರೆ ಓಡೋಗ್ಬಿಡ್ತವೆ. ಹಂಗೆ ನಮ್ಮ ಹುಷಾರಾಗಿ ಹಿಡ್ಕೊ ಹುಷಾರಾಗಿ ಹಿಡ್ಕಂತಿದ್ದಾಳೆ. ಹ್ಮ್ ಕರೆದೊಂದು ಒಂದು ತಗೊಂಡ್ ಹಿಡ್ಕ.
ಹ್ಮ್ ಅದನ್ನ ಹಿಡ್ಕ. ಹ್ಮ್ ಬಿಚ್ಚಿ ಬಿಡು. ಹ್ಮ್.
ಹ್ಮ್. ನಾಟಿ ಕೋಳಿ ಯಾರ್ಯಾರೆಲ್ಲ ಇಷ್ಟಪಡ್ತೀರಾ ಇವ್- ಎಲ್ಲರೂ ಬನ್ನಿ ನಾಟಿ ಕೋಳಿ ಊಟ.
ಕೊಂಡಳ.
ನಾವು ಕೋಳಿ ಕೊಯ್ಕೊಂಬರೋಷ್ಟೊತ್ತಿಗೆ ನಮಗೆ ಯಾರಾಗ್ಲೂ ಬಿಸಿನೀರು ಕಾಯಿಸಿದ್ರು ಚೆನ್ನಾಗಿ ಕುದಿತದ ನೀರು. ಬಿಸಿನೀರಲ್ಲಿ ಕಾಯಿಸೋದ್ರಿಂದ ಪುಕ್ಕ ಎಲ್ಲ ನೀಟಾಗಿ ಈಸಿಯಾಗಿ ಬರ್ತೈತೆ. ಇಲ್ಲಾಂದ್ರೆ ಬಹಳ ರಫ್ ಇರ್ತೈತೆ. ಅದು ನಿಜವಾದ ನಾಟಿ ಕೋಳಿ ಅಲ್ವಾ, ಹಂಗಾಗಿ. ನೋಡಿ ಬಿಡು, ಮಂಕೆ ಹೊಡ್ತ.
ಹ್ಮ್ ಮತ್ತದ ಕಾಳು ಬಿಚ್ಚು. ಕಾಲು ಕಾಲು ಕಾಲುವರೆಗೂ.
ಹಂಗೆ ಮಾಡಂತ.
ಬರೀ ಈಕಿಕಿ.
ಸ್ನೇಹಿತರೆ, ಹೋದ್ ವಿಡಿಯೋದಲ್ಲಿ ಮನೆ ದಿನ ಹೋಗಿ ಸುಟ್ಬಿಟ್ಟಿದ್ವಿ. ಒಳ್ಳೆ ಕಾಡು ಮನುಷ್ಯರ ತರ. ಇಲ್ಲಿ ಆತರ ವ್ಯವಸ್ಥೆ ಇಲ್ಲ, ಸೊ ಹಂಗಾಗಿ ಗ್ಯಾಸ್ ಮೇಲೆ ಸುಡ್ತಾ ಇದೀವಿ.
ಹ್ಮ್ ಚಟಪಟ ಸೌಂಡ್ ಬರ್ತಾ ಇದೆ.
ಏನ್
ಎಣ್ಣೆ ಹಂಗೆ ಸೋರಿ ಬಿಡೋದು ಅದು ಹಂಗೆ. ಇದು ಆ ಥರ ಏನಿಲ್ಲ, ಒರಿಜಿನಲ್ ನಾಟಿ ಕೋಳಿ.
ಒರಿಜಿನಲ್ ನಾಟಿ ಕೋಳಿನಾ? ಭರ್ಜರಿ ಐತೆ ಬಾಡುಟ.
ಭರ್ಜರಿ ಬಾಡೂಟ ಇವತ್ತು.
ಬಾಡು ಬಾಡು.
ಬಾಡು ನಮ್ಮೂರು ನಮ್ಮ ಮನೆ ಗಾಡು ಅನ್ನಂಗೆ.
ಆರಾಮ.
ಹೌದಾ?
ಲೈಟ್ ಸ್ವಲ್ಪ ಸಾಕು.
ಅದೇ ಲೈಟಾಗಿ ಸುಡ್ಬೇಕಾಗಿರುತ್ತೆ ಸ್ವಲ್ಪ ಇಕ್ಕಟ್ಟೆ. ಸುಡ್ ಸುಡ್ತಾನೆ ಹಂಗೆ
ನೋಡಿ ಬಂದ್ರೆ
ಬೂಟಿ.
ಶಟ್ಳಾಗೈತ್ ಬಿಟ್ಟೈತೆ.
ಹ್ಮ್
ಅಜ್ಜಿ ಹೆಂಗ್ ಮಾಡಿದಾರೆ ನೋಡಿ, ಹುಲಿ ಹುಲಿ.
ಅಜ್ಜಿ ಇನ್ಸ್ಪೆಕ್ಷನ್ ಬಂದೈತೆ.
ಜೀಜಿ ಬಡಿಯೇ ಮಸ್ತ್ ಮಸ್ತ್ ಜೀಜಿ ಬಡಿಯೇ.
ಆದ್ರನ್ನೇ ಒಳ್ಳೆ ಸ್ಮೆಲ್ ಘಮ್ ಅಂತ ಐತೆ ಹಂಗೆ. ನಾವಂತೂ ಸಣ್ಣ ಮಕ್ಳಿದ್ದಾಗ ನಾವು ನಮ್ಮ ಸ್ವಲ್ಪ ಚರ್ಮ ಕಿತ್ ಕೊಡ್ತಾರೆ ಅಂತ ಕಾಯ್ತಾ ಇದ್ವಿ.
ಹಿಂಗ್ ತಿರಿಬೇಕು. ಮಕ್ಳು ಏನು ಮಸ್ತ್ ಆತ, ಮಕ್ಳು ಮಸ್ತ್.
ಈಗಿನ ಹುಡುಗ್ರ ಈಗಿನ ಮಕ್ಳು ಅಂತವೆಲ್ಲ ಏನ್ ಮಾಡಂಗಿಲ್ಲ, ಹೋಗಿ ಮೊಬೈಲ್ ನೋಡ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ ಯಾವ್ದೊಂದ್ ಮೂಲೆಗೆ ಹೋಗಿ.
ಹ್ಮ್ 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 ಉಡ್ಕ್ ಮಾಡಕದ ಅದೇ ಎಣ್ಣೆ ಹಿಡಿದಿ.
ಹ್ಮ್ ಸ್ನೇಹಿತರೆ, ಊರಿಂದ ನಮ್ಮ ಅಳಿಯ ಬಂದಿದ್ರು, ಮಗಳ ಗಂಡ. ಅವರೇ ಎಲ್ಲ ಕ್ಲೀನ್ ಮಾಡ್ತಿರೋದು ಕೋಳಿನ. ನಾಟಿ ಕೋಳಿ ಕೊಯ್ಯೋದು ಅಷ್ಟು ಸುಲಭ ಅಲ್ಲ, ಅದನ್ನ ಟೆಕ್ನಿಕ್ ಮೇಲೆ ಕೊಯ್ಬೇಕು. ಕೀಲೆಲ್ಲ ಕರೆಕ್ಟ್ ಆಗಿ ಬಿಚ್ಚಬೇಕು, ಕೀಲೆಲ್ಲ ಕರೆಕ್ಟಾಗಿ ತಪ್ಪಿಸಿ ಕೊಯ್ಬೇಕು. ಹಂಗಾಗಿ ನೀಟಾಗಿ ಕೊಯ್ತಿದ್ದಾನೆ.
ಹ್ಮ್ ಇಕ್ಕಟ್ ಬಿಡಿ, ಎಡ್ಡಿ ಮಸಿ ಬಟ್ಲೆ.
ಅಮ್ಮ ಸಪೋರ್ಟಿಂಗ್ ರೋಲ್ ಮಾಡ್ತಿದ್ದಾಳೆ ಇವತ್ತು, ಮೇನ್ ರೋಲ್ ಇಲ್ಲ ಇವತ್ತು ಅಮ್ಮಂಗೆ. ಇದೇ ಮೇನ್ ನೋಡಲ್ಲ, ರೆಕ್ಕೆ ಕೀಲು ತಪ್ಸೋದ ಮೇನ್. ತೊಡೆ ಅಂತ ಕೊಯ್ಕೊಂಡು ನೋಡ್ಬೋದು.
ಹ್ಮ್
ಹಾಂ, ಈ ಥರ ಬರ್ಬೇಕು. ಈ ಥರ ಬಂದ್ರೆ ಪಕ್ಕ.
ಹ್ಮ್
ಸ್ನೇಹಿತರೆ, ಕ್ಲೀನಿಂಗ್ ಪ್ರೋಸೆಸ್ ಎಲ್ಲ ಮುಗ್ದಿದೆ, ಈಗ ಕಟ್ ಮಾಡ್ತಿದ್ದಾರೆ. ಕಟ್ ಮಾಡ್ಕೊಕೊಂಬಿಟ್ರೆ ರೆಡಿ ಆಗುತ್ತೆ. ಇನ್ನೇನು ಸಾರು ಮಾಡ್ಬೇಕಷ್ಟೆ. ಎರಡು ಕೋಳಿಂದ ಎಷ್ಟು ಮಾಂಸ ಸಿಕ್ಕಿದೆ. ನಮ್ಮ ಪ್ರದೀಪ್ ಕಟ್ ಮಾಡ್ತಿದ್ದಾನೆ, ನಮ್ಮ ಕೊಯ್ತಿದ್ದಾಳೆ. ಎಷ್ಟು ವರ್ಷ ಕೊಟ್ಟೆ ಅನ್ಕೋತಿ?
ಹ್ಮ್
ಯಾವಾಗ ನಿನ್ನ ಮನೆಗೆ ಮಾಡೋದು?
ಹ್ಮ್ ಅಂದ್ರೆ ಇದು ರೆಡಿ ಚಿಕನ್ ಇರ್ತದ ಮಾಮ, ಆದ್ರೆ ಅಲ್ಲೇನು ಇದು ಮಾಡ್ಕೊಂಬರ್ತೀವಿ.
ಹಾಂ ಹಾಂ ಅಲ್ಲ, ನಾಟಿ ಕೋಳಿ ಯಾವ ಮಾಡಿ ನೀನೇ ಮಾಡೋದು?
ನಾಟಿ ಕೋಳಿದು ಮನೆ.
ಜಲ್ದಿ ಕಲ್ತಿ ಬಿಡು. ಆದ್ರೆ ನಾ ಈ ವಯಸ್ಸಾದ್ರೂ ಕಲ್ತಿಲ್ಲ ನೋಡು.
ಹ್ಮ್ ಕಲೀಲೇಬೇಕಮ್ಮ.
ಎಷ್ಟು ಬರೋ ಬರ್ಬೋದು ಪ್ರತಾಪ್ ಪ್ರದೀಪ್?
ಒಂದು ಒಂದೂವರೆ ಕೆಜಿ ಬರ್ತದೆ.
ಒಂದೂವರೆ ಕೆಜಿ ಬರುತ್ತಾ?
ಒಂದೂವರೆ ಕೆಜಿ ಎರಡು ಕೋಳಿಯಿಂದ ಒಂದೂವರೆ ಕೆಜಿ ಬರ್ತದೆ.
ಹ್ಮ್ ಸಣ್ಣ ಮರಿ ಕೊಟ್ಬಿಟ್ರು.
ಇಲ್ಲ ಇಲ್ಲ.
ಏನಾಯ್ತು?
ಮೋಸ ಮಾಡಿ ಸಣ್ಣ ಮರಿ ಕೊಟ್ಬಿಟ್ರು.
ಸಣ್ಣ ಹೋಗಿಬಿಟ್ಟವಲ್ಲ. ಸ್ನೇಹಿತರೆ, ಇವರು ನಮ್ಮ ಚಿಕ್ಕ ಅತ್ತಿಗೆ. ಇವ್ರ ಕೈ ರುಚಿ ನೋಡ್ಬೇಕಂತ ಬಂದಿದ್ವಿ ಕಮಲಾಪುರದಿಂದ, ಹೊಸಪೇಟೆ ತಾಲೂಕು ಕಮಲಾಪುರದಿಂದ ಕಂಪ್ಲಿಗೆ ಬಂದಿದ್ವಿ. ಬಾರ ಅವರು ಭಾಳ ನಾಚ್ಕೊಂತಾರೆ. ಸ್ಕ್ರೀನ್ ಮುಂದೆ ಬಂದ್ರೆ ಗ್ರೇಟ್. ಯಾರು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ನಮ್ಮ ನಮ್ಮ ಅಣ್ಣ ನೋಡಿದ್ರೆ ಫುಲ್ಲು.
ಇವ್ರು ನಿಜಕ್ಕೂ ಇಬ್ರು ನಮ್ಮ ಅಣ್ಣ ನಮ್ಮ ಸಣ್ಣದಿ ಆದರ್ಶ ದಂಪತಿಗಳು, ಸೀರಿಯಲ್ ಪ್ರಿಯರು. ಸಿಕ್ಕಾಪಟ್ಟೆ ಸೀರಿಯಲ್ ನೋಡ್ತಾರೆ. ಟಿವಿ ಇಲ್ಲ ಅಂತಂದ್ರೂ ಮೊಬೈಲ್ನಾಗ ನೆಟ್ ಆನ್ ಮಾಡ್ಕೊಂಡಾದ್ರೂ ಸೀರಿಯಲ್ ನೋಡ್ಬಿಡ್ತಾರೆ. ಆ ಅಮ್ಮ ಈಗ ನಿಮ್ಮ ಮೊಬೈಲ್ ಗೊತ್ತಲ್ವಾ, ನಾನು ಜೂನಿಯರ್ ಉಮಾಶ್ರೀ ಅಂತೇಳಿ ಹೇಳ್ಕೊಟ್ಟಿದ್ದೀನಲ್ಲ ನಿಮಗೆಲ್ಲ. ಅಮ್ಮಗೂ ಸೀರಿಯಲ್ ಹುಚ್ಚಿಡಿಸ್ಬಿಟ್ಟಿದ್ದಾರೆ. ಹುಡುಗ್ರಂತ ಪೋಗು ಚಿಂಟು ಪಂಟು ಎಲ್ಲ ಹುಚ್ಚಿಡಿಸ್ಬಿಟ್ಟಾರೆ. ಎಲ್ಲ ಈಗ ಮಿಕ್ಸರ್ಗೆ ಹಾಕೊಂಡ್ರೆ ಅದನ್ನ ರುಬ್ಕೊಂಡ್ ಬರ್ತಾರೆ. ಇವತ್ತು ಅದಕ್ಕೆ ಕೈ ರುಚಿ ನೋಡ್ಬೇಕು ಇವತ್ತು ನಾಟಿ ಕೋಳಿ ಸಾರು. ಅರ್ಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಂಡು ಈಗ ಖಾರ ಪುಡಿ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ವಿಡಿಯೋನ ಯಾರೆಲ್ಲ ಹಾಗೆ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಇನ್ನೂ ಸಾಕಷ್ಟು ಜನಗಳಿಗೆ ರೀಚ್ ಆಗೋದಿದೆ. ಈ ಹೊಸಪೇಟೆ ಹುಡುಗನ ನೀವೇ ಬೆಳೆಸ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಈಗ ಆಗಿದೆ, ಈಗ ಮಸಾಲೆ ಹಾಕೊಳ್ತಾ ಇದ್ದಾರೆ. ಈಗ ಮಸಾಲೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನಾಟಿ ಕೋಳಿ ಸಾರು ಯಾರಿಗೆಲ್ಲ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಗಂತೂ ನಾನ್ ವೆಜ್ ಇಷ್ಟ. ಕೋಳಿನ ನಾವು ಬಿಟ್ಟಿರೋಕ್ಕಾಗಲ್ಲ, ನಮ್ಮನ್ನ ಕೋಳಿ ಬಿಟ್ಟಿರೋಕ್ಕಾಗಲ್ಲ. ಚೆನ್ನಾಗಿ ಕುದಿಲಿದು. ಕುದ್ಮೇಲೆ ಮತ್ತೆ ಮುಂದಿನ ಪ್ರೋಸೆಸ್ ಹೇಳ್ತಾರೆ. ಚೆನ್ನಾಗಿ ಕೊತ ಕೊತ ಕುದೀತಾ ಇದೆ. ಈಗ ನೀರು ಹಾಕೊಳ್ತಾ ಇದ್ದಾರೆ. ಆಗ್ಲೇ ಜಾರಿ ಜಾರ್ ಬಟ್ಲಲ್ಲಿರುವಂತ ಮಸಾಲೆನೆಲ್ಲ ತೊಳೆದು ಹಾಕೊಳ್ತಾ ಇದ್ದಾರೆ. ನಿಮಗೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಬೋದು. ನಾಟಿ ಕೋಳಿ ಸಾರಿಗೆ ಸ್ವಲ್ಪ ತೆಳ್ಳಗಿದ್ರೆ ಸಾರು ಚೆನ್ನಾಗಿರ್ತೈತೆ. ಆ್ಯಕ್ಚುಲಿ ಇದ್ರಲ್ಲಿ ಸಾರು ಚೆನ್ನಾಗಿರ್ತೈತೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು. ಇದು ಕುದ್ದು ಬಿಟ್ರೆ ಸಾರು ಆಯ್ತು. ಇದ್ರ ಮೇಲೆ ಸ್ವಲ್ಪ ಆಮೇಲೆ ಹುಣಸೆ ಹಣ್ಣು ಹಾಕಂತಾರೆ. ಈಗ ಹಾಕೊಳ್ತಾ ಇದ್ದಾರೆ ನೋಡಿ. ಹುಣಸೆ ಹುಳಿ ಚೆನ್ನಾಗಿ ನೆನೆಸಿಟ್ಟಿರುವಂಥದ್ದು. ಹುಳಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಈ ಸಾರು ಕುದ್ದು ಬಿಟ್ರೆ ಆಯಿತು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ಜನಗಳಿಗೆ ರೀಚ್ ಆಗುತ್ತೆ, ಇನ್ನೂ ಚಾನಲ್ ಸ್ವಲ್ಪ ಗ್ರೋ ಆಗುತ್ತೆ. ಈ ಹೊಸಪೇಟೆ ಹುಡುಗನ ಬೆಳೆಸಿ.
ನಮ್ಮ ಸಣ್ಣತಿಗೆ ಮಾಡಿದಂತ ನಾಟಿ ಕೋಳಿ ಸಾರು ರೆಡಿಯಾಗಿದೆ. ಅವರು ಸ್ವಲ್ಪ ಟೆನ್ಸ್ ಆಗಿದ್ದಾರೆ, ಸಾರು ಹೆಂಗಾಗೈತೋ ಏನೋ ಅಂತೇಳಿ. ಅವ್ರು ಯಾವಾಗ್ಲೂ ಹಂಗೆ, ನಾವಂತೂ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀವಿ. ಕಲರ್ ನೋಡಿದ್ರೆ ಸೂಪರ್ ಆಗೈತೆ, ಸುತ್ತಲೂ ಎಣ್ಣೆ ಬಿಟ್ಕೊಂಡೈತೆ. ನನಗೇನು ಚೆನ್ನಾಗೈತೆ ಅಂತ ಅನ್ಸುತ್ತೆ. ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಅಟೆನ್ಷನ್ ಇದ್ದೇ ಇರ್ತೈತೆ ಯಾವಾಗ್ಲೂ. ನಮ್ಮ ಮನೇಲಿ ಯಾವಾಗ್ಲೂ ಆ, ಈ ತರ ಸ್ಪೆಷಲ್ ಮಾಡಿದಾಗ ಹಿರಿಯರಿಗೆ ಹಾಕೊಡ್ಬೇಕಂತ ಇರ್ತೈತೆ. ನಮ್ಮ ಹಿರಿಯ ಅಣ್ಣ ಬಂದಾರೆ, ದೊಡ್ಡಣ್ಣ ಬಂದಾರೆ, ಅವ್ರಿಗೆ ಅದು ಸರ್ವ್ ಮಾಡ್ತದೆ ನಮ್ಮ ಸಣ್ಣತಿಗೆ. ನಾಟಿ ಕೋಳಿ ಸಾರು, ಅದ್ರ ಜೊತೆ ಒಂದು ರಾಗಿ ಮುದ್ದೆ ಇಡ್ತಾವ್ರೆ. ಓಕೆ, ರಾಗಿ ಮುದ್ದೆ ಎಲ್ಲರಿಗೂ ಇಷ್ಟ ಆಗುತ್ತೆ, ನಾಟಿ ಕೋಳಿ ಸಾರು ಎಲ್ಲರಿಗೂ ಇಷ್ಟ ಆಗುತ್ತೆ. ನಾವು ಯಾವಾಗಲೂ ಇದೇ ಸಂಪ್ರದಾಯ ಇಷ್ಟಪಟ್ಕೊಂಡ್ ಬಂದಿದ್ವಿ, ಮಾಡ್ಕೊಂಡು ಬಂದಿದ್ವಿ. ರೆಡಿ ಆಗಿದೆ. ನಮ್ಮ ಅಣ್ಣ ಟೇಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಸಣ್ಣತಿಗೆ ಮಾಡಿದಂತ ಒಂದು ನಾಟಿ ಕೋಳಿ ಸಾರನ್ನ ನಮ್ಮ ದೊಡ್ಡಣ್ಣವ್ರು ಟೇಸ್ಟ್ ಮಾಡ್ತಾ ಇದ್ದಾರೆ. ಅಣ್ಣ ಟೇಸ್ಟ್ ಮಾಡದಂತ ಒಂದು ರಿವ್ಯೂ ಅಮ್ಮ ಕೊಡ್ತಾಳೆ, ನಮ್ಮ ಜೂನಿಯರ್ ಉಮಾಶ್ರೀ. ಬಾಮ
ಚೆನ್ನಾಗೈತೆ ಅಣ್ಣ.
ಕುತ್ಕಲ್ಲೇ ನೋಡ ಹೆಂಗೆ ಟೇಸ್ಟ್ ಸ್ವಲ್ಪ ನೋಡು. ಆ?
ಏಯ್, ಹಂಗ್ ಕಡಿಸಿ.
ಇವರೇ ಮೇನ್ ಜಡ್ಜ್ ತಿಂತಿದ್ದಾರೆ. ಹೆಂಗೈತಮ್ಮ? ಸೂಪರ್. ಅಮ್ಮನ್ ಯಾವಾಗ ಒಂದೇ ಡೈಲಾಗ್. ಓಕೆ ಓಕೆ ಸ್ನೇಹಿತರೆ, ಇಲ್ಲಿಗೆ ಮುಗಿಯಿತು ನಮ್ಮ ಆ, ನಾಟಿ ಕೋಳಿ ಸಾರು, ಹಳ್ಳಿಯಿಂದ ತಗೊಂಬಂದ ನಾಟಿ ಕೋಳಿ ಸಾರು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಎಷ್ಟು ತಾರಕ ಕಾಳಕ್ಕಂದ ಬಿಜಿನ
ಎಲ್ಲರೂ
ಹ್ಞೂ ವಿಡಿಯೋ ಮಾಡಮ್ಮ. ಹದಿನಾರು
<laughs>
ಅವನಿ ಅಷ್ಟೆಲ್ಲ ಒಳ್ಳೆ ಎಲ್ಲ ಎಲ್ಲ ಬಂತು.
ನಮ್ಮ ಅತ್ತಿಗೆ ಮಾಡಿದಂತ ನಾಟಿ ಕೋಳಿ ಸಾರು ತುಂಬಾ ಅದ್ಭುತವಾಗಿದೆ, ಸಕ್ಕತ್ತಾಗಿದೆ, ಸೂಪರ್.
ಹ್ಞೂ.
ಕಟ್.